ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತಿನ ಫುಡ್ ವ್ಲಾಗ್ನಲ್ಲಿ ಮಧ್ಯಾಹ್ನದ ಅಡುಗೆ ತೋರಿಸ್ತಾ ಇದ್ದೀನಿ. ಇದು ಫುಡ್ ವ್ಲಾಗು, ನನ್ನ ಮನೆ ಅಡುಗೆ ಏನಿದೆಯೋ ಅದನ್ನು ಹಾಗೆ ತೋರಿಸ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಬೀನ್ಸ್ ಸಾಂಬಾರು ಮಾಡಿದ್ದೆ. ಅದು ಹೆಂಗೆ ಮಾಡೋದು ನಾವು ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ಹೆಂಗೆ ಮಾಡ್ತೀನಿ ನಾನು ಯಾವಾಗಲೂ ಅಂತ. ಇದನ್ನು ಎರಡು ರೀತಿ ಮಾಡ್ತೀವಿ ನಾವು. ಇದ್ರ ಜೊತೆ ತೊಗರಿಬೇಳೆ ಸೇರಿಸಿನೂ ಮಾಡ್ತೀವಿ, ಸೇರಿಸದೇನೂ ಮಾಡ್ತೀವಿ. ನಾನಿವತ್ತು ಹಾಗೆ ಮಾಡ್ತಾಯಿದ್ದೀನಿ, ಬರೀ ಬೀನ್ಸ್ ಮಾತ್ರ. ಯಾಕೆಂದರೆ ನಮ್ಮಲ್ಲಿ ನಿನ್ನೆ ತಾನೇ ಬೇಳೆದು ತೊಗರಿಬೇಳೆ ಹಾಕಿಬಿಟ್ಟು ತೋವೆ ಮಾಡಿದ್ದೆ. ಇವತ್ತು ಮತ್ತೆ ಮಾಡಿದರೆ, ದಿನ ಮಾಡಿದರೆ ನಮಗೆ ಅಷ್ಟು ಇಷ್ಟ ಆಗಲ್ಲ, ನಮಗೆ ಅಭ್ಯಾಸ ಇಲ್ಲರೋದ್ರಿಂದ. ಆದ್ದರಿಂದ ಇವತ್ತು ಮಾಡ್ತಾಯಿಲ್ಲ ನಾನು. ಇಲ್ಲಿ ಬೆಂಗಳೂರಲ್ಲಿ ಸಾಮಾನ್ಯ ಎಲ್ಲ ತರಕಾರಿಗಳು ಬೇಳೆ ಹಾಕ್ತಾರೆ, ನಮ್ಮಲ್ಲಿ ಹಾಕಲ್ಲ, ಕೆಲವು ತರಕಾರಿಗಳಿಗೆ ಮಾತ್ರ. ಅದರಲ್ಲಿ ಬೀನ್ಸಿಗೆ ಹಾಕ್ತಾರೆ, ಹಾಕಿದರೆ ಚೆನ್ನಾಗಿ ರುಚಿನೇ ಆಗತ್ತೆ. ಆದರೂ ನಾನಿವತ್ತು ಹಾಕ್ತಾಯಿಲ್ಲ. ನಾನು ಹೇಳಿದ್ನಲ್ವ ಈಗಾಗಲೇ, ನಮ್ಮ ಮನೇಲಿ ನಿನ್ನೆ ಮಾಡಿರೋದ್ರಿಂದ ಇವತ್ತು ಮತ್ತೆ ಮಾಡಿದರೆ ಜಾಸ್ತಿ ಆಗುತ್ತೆ, ಇಷ್ಟ ಆಗಲ್ಲ ಯಾರಿಗೂ ಅಂತ. ಅದು ಬರೀ ಬೀನ್ಸ್ ಮಾತ್ರ. ಈ ಥರ ತೊಟ್ಟು ಹಿಂದೆ ಮುಂದೆ ಎರಡು ಕಡೆಯೂ ತೊಟ್ಟು ತೆಗೆದುಬಿಟ್ಟು ಅದನ್ನು ಹೆಚ್ಚ್ತಾ ಇದ್ದೀನಿ. ಇದು ಬೀನ್ಸು ಈ ನಾರು ಇಲ್ಲದಿರೋ ಬೀನ್ಸ್ ಇರುತ್ತಲ್ವ, ಹುರುಳಿಕಾಯಿ, ಅದು ತಗೊಂಡಿದ್ದೀನಿ ನಾನು. ನಾರು ಬರೋ ಅಂಥದ್ದಲ್ಲ, ನಾರು ಇಲ್ಲದಿರೋದು. ನಾರಿದ್ದರೆ ನಾರು ತೆಗೆದುಕೊಳ್ಳಿ, ಇದು ಹಾಗೆ ಕಟ್ ಮಾಡಿದರೆ ಸಾಕಾಗತ್ತೆ. ಇದನ್ನು ತೆಗೆದುಬಿಟ್ಟು ತೊಟ್ಟು ತೆಗೆದುಬಿಟ್ಟು ಉದ್ದ ಉದ್ದಕ್ಕೆ ಹುಳಿಗೆ ಹೆಚ್ಚೋ ಥರ ಹೆಚ್ಕೊಳ್ಳಿ. ಈ ಥರ ಉದ್ದ ಉದ್ದಕ್ಕೆ, ತುಂಬ ಚಿಕ್ಕದಾಗಿ ಹೆಚ್ಚಬೇಕಾಗಿಲ್ಲ ಪಲ್ಯ ಥರ, ಸಾಮಾನ್ಯ ದೊಡ್ಡ ದೊಡ್ಡಕ್ಕೆ ಇದ್ದರೂ ಪರವಾಗಿಲ್ಲ, ಹಾಗೆ ಇದ್ದರೂ ಚೆನ್ನಾಗಿರುತ್ತೆ. ಇದನ್ನು ನಾನೀಗ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ಈಗ ಪಾತ್ರೆಗೆ ನೀರಾಕಿ ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಇಡೀ ತೊಳೆದ್ರು ಫಸ್ಟು ಹೆಚ್ಚೋದಕ್ಕಿಂತ ಮೊದಲು ಇಡೀ ತೊಳೆದ್ರೂ ಆಗ್ಬೋದು. ಕೆಲವು ಸರಿ ಹಾಗೂ ಮಾಡ್ತೀನಿ ನಾನು, ಕೆಲವು ಸರಿ ಹಿಂಗೆ ಮಾಡ್ತೀನಿ. ಕುಕ್ಕರ್ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಅನ್ನದ ಜೊತೆನೇ ಬೇಯಿಸ್ಕೊತೀನಿ. ಒಂದು ಎರಡು ತಟ್ಟೆಯಲ್ಲಿ ಕುಕ್ ಅನ್ನ ಇಟ್ಬಿಟ್ಟು ಮೂರನೇ ತಟ್ಟೆಯಲ್ಲಿ ತರಕಾರಿ ಇಡ್ತೀನಿ. ಆಗ ಜೊತೆಯಲ್ಲೇ ಆಗುತ್ತೆ, ಅನ್ನನೂ ಆಗುತ್ತೆ, ತರಕಾರಿನೂ ಆಗುತ್ತೆ. ಅಷ್ಟರಲ್ಲಿ ತೆಂಗಿನಕಾಯಿ ತುರಿದ್ಬಿಟ್ಟು ರೆಡಿ ಮಾಡಿ ಇಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಅಂದರೆ ಬೇಗ ಅಡುಗೆ ಆಗುತ್ತೆ, ನನಗೆ ಸುಲಭ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಒಂದೇ ಸಾರಿಗೆ ನಾನು ಇಟ್ಬಿಡ್ತೀನಿ. ಈ ಬೀನ್ಸ್ ಜೊತೆ ಬೇಯುವಾಗ ಒಂದು ಈರುಳ್ಳಿನೂ ಹಾಕ್ತು ಹಾಕೋತಾ ಇದ್ದೀನಿ. ಈ ಥರ ಉದ್ದ ಉದ್ದಕ್ಕೆ ಹೆಚ್ಚಿಬಿಟ್ಟು ಈರುಳ್ಳಿನೂ ಹಾಕೋತೀನಿ, ಚೆನ್ನಾಗಿರತ್ತೆ. ಅದರಲ್ಲೂ ತೊಗರಿಬೇಳೆ ಹಾಕಿದ್ರಂತೂ ಈರುಳ್ಳಿ ಹಾಕಿದರೆ ಇನ್ನೂ ಚೆನ್ನಾಗಿರತ್ತೆ. ಈಗ ತೊಗರಿಬೇಳೆ ಇಲ್ಲದೇನೂ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಒಂದೇ ಈರುಳ್ಳಿ ಅಷ್ಟೇ ಉದ್ದ ಉದ್ದಕ್ಕೆ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಇದು ನೀರು ಮುಳುಗೋಷ್ಟು, ಅಂದರೆ ತರಕಾರಿ ಮುಳುಗೋಷ್ಟು ನೀರು ಸೇರಿಸ್ಕೊಂಡಿದ್ದೀನಿ ಈ ಥರ ಬೇಯೋಕ್ಕೆ. ಮತ್ತು ಅದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ತುಂಡು ಬೆಲ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ ರುಚಿಗೆ. ಅದು ಟೇಸ್ಟ್ ಬರೋದಕ್ಕೆ, ಸಿಹಿ ರುಚಿ ಅಂತಲ್ಲ, ಸ್ವಲ್ಪ ಸಣ್ಣ ತುಂಡು ಸೇರಿಸ್ಕೊಳ್ಳೋದು, ಅಂದರೆ ಅದರ ರುಚಿ ಬರಬೇಕು, ಇಲ್ಲಾಂದರೆ ಅದು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಒಂದು ಸಣ್ಣ ತುಂಡು ಬೆಲ್ಲ. ಬೆಲ್ಲ ಇಲ್ಲ ಅಂದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಉಪ್ಪು ಮತ್ತು ಬೆಲ್ಲ ಮಾತ್ರ ಹಾಕಿ ತರಕಾರಿ ಬೇಯಿಸೋದು, ಬೇರೆ ಏನು ಹಾಕಲ್ಲ. ಈಗ ಒಂದು ಕಡಿಯಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ತೆಂಗಿನಕಾಯಿ ತುರಿದು ಒಂದು ಕಡಿ ಅಂದರೆ ಕಪ್ಪಲ್ಲಿ ಒಂದು ಒಂದೂವರೆ ಕಪ್ ಆಗ್ಬೋದು, ಸಣ್ಣ ಕಪ್ಪಲ್ಲಿ.
ಆಮೇಲೆ ಅದಕ್ಕೆ ಮಸಾಲೆ ಹುರಿದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಸಣ್ಣದಾಗಿದ್ದರೆ ಆರು ಇರಲಿ. ಬ್ಯಾಡಗಿ ಮೆಣಸು ಅಷ್ಟು ತೆಂಗಿನಕಾಯಿಗೆ, ಅದು ತೆಂಗಿನಕಾಯಿ ಹೊಂದ್ಕೊಂಡಿರುತ್ತೆ. ತೆಂಗಿನಕಾಯಿ ಕಡಿಮೆ ಇದ್ದರೆ ನೀವು ಕಡಿಮೆ ತಗೊಳ್ಳಿ. ಇದಕ್ಕೆ ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ ಸೇರಿಸ್ಕೊಂಡಿದ್ದೀನಿ, ಕೊತ್ತಂಬರಿ ಬೀಜ. ಆಮೇಲೆ ಉದ್ದಿನ ಬೇಳೆ ಒಂದೂವರೆ ಚಮಚದಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆ, ಅಷ್ಟೇ ಮೆಂತ್ಯ, ಕಾಲು ಚಮಚದಷ್ಟು ಮೆಂತ್ಯ, ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಿಂಗು ಒಂದು ಚಿಟಿಕೆ, ಅಂದರೆ ನಿಮಗೆ ಸ್ಟ್ರಾಂಗ್ ಇದ್ದರೆ ಕಡಿಮೆ ತಗೊಳ್ಳಿ, ಇದೀಗ ಸ್ವಲ್ಪ ಕಡಿಮೆ ಸ್ಟ್ರಾಂಗ್ ಆದ್ದರಿಂದ ಕಾಲು ಚಮಚ ತೊಗೊಂಡಿದ್ದೀನಿ. ಎಣ್ಣೆ ಅದು ಒದ್ದೆ ಆಗುವಷ್ಟು, ಅದು ಹುರಿಯೋಕ್ಕೆ ಎಷ್ಟು ಬೇಕೋ ಅಷ್ಟೇ ಸಾಕು. ನಾನು ಕೊಬ್ಬರಿ ಎಣ್ಣೆ ಉಪಯೋಗಿಸೋದು, ಅದು ಚಳಿಗೆ ಗಟ್ಟಿಯಾಗಿದೆ. ಈಗ ಮಾಡ್ತಾ ಮಾಡ್ತಾ ನೀರಾಗುತ್ತೆ. ಇದನ್ನು ಹೀಗೆ ಹುರಿದುಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಅದು ಉದ್ದಿನ ಬೇಳೆ ಯೆಲ್ಲೋ ಕಲರ್ ಬರೋ ಕಲರ್ ಬರೋಷ್ಟು ಫ್ರೈ ಮಾಡ್ಕೊಳ್ಳಿ. ಜೊತೇಲಿ ಕೈ ಬಿಡದೆ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಕೆಳಗೆ ತಳೆ ಹತ್ತಿದಂಗೆ ಆಗುತ್ತೆ. ಅಂದರೆ ಒಂದೇ ಸೈಡ್ ಕೆಂಪಗಾಗುತ್ತೆ, ಎಲ್ಲ ಒಂದೇ ರೀತಿ ಹುರಿ ಹುರಿದು ಆಗಲ್ಲ. ಒಣಮೆಣಸಿನ್ಕಾಯಿಗೆ ಕೊತ್ತಂಬರಿ ಬೀಜ ಮತ್ತು ಉದ್ದಿನ ಬೇಳೆ ಇದೆಲ್ಲ ಎಲ್ಲ ಒಂದೇ ರೀತಿ ಆಗಿರಬೇಕು. ಅದಕ್ಕೆ ಕೈ ಕೈ ಬಿಡದೇ ಆ ಥರ ತಿರುಗುತ್ತಾ ತಿರುಗುತ್ತಾ ಮಾಡ್ಕೋಬೇಕು, ಆವಾಗ ಚೆನ್ನಾಗಿ ಆಗುತ್ತೆ. ನೋಡಿ ಈಗ ಉದ್ದಿನಬೇಳೆ ಆಗಿದೆ, ನೋಡಿ ಅರಿಶಿನ ಆಗಿದೆ. ಉದ್ದಿನಬೇಳೆ ಅರಿಶಿನ ಆಗೋಷ್ಟು ಮಾಡಿದರೆ ಎಲ್ಲನೂ ಕರೆಕ್ಟಾಗಿ ಆಗುತ್ತೆ, ಬಾಕಿ ಉಳಿದಿರೋದು ಸರಿಯಾಗಿ ಆಗುತ್ತೆ ಅದ್ರ ಜೊತೆ. ಈಗ ಇದನ್ನು ತೆಂಗಿನಕಾಯಿ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು, ಅಂದರೆ ಒಂದು ನೆಲ್ಲಿಕಾಯಿಯಷ್ಟು ಗಾತ್ರದಲ್ಲಿ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸಾಂಬಾರು ಮಾಡೋಕ್ಕೆ. ಅದರ ರುಚಿಗೆ ಹುಣಸೆಹಣ್ಣು ನೀವು ತರಕಾರಿ ಬೇಯುವಾಗ ಬೇಕಾದರೆ ರಸ ತೆಗೆದು ಹಾಕ್ಕೋಬೋದು, ಹೀಗೆ ಹಾಕ್ಕೋಬೇಕು ಅಂತಿಲ್ಲ. ಬೇಯುವಾಗ ಹಾಕಿದ್ರೂ ಆಗ್ಬೋದು, ಅಥವಾ ರುಬ್ಬುವಾಗ, ನಾನು ರುಬ್ಬುವಾಗ ಹಾಕ್ತೀನಿ. ಎರಡು ರೀತಿಯೂ ಮಾಡ್ಬೋದು ನೀವು, ಏನು ಪರವಾಗಿಲ್ಲ. ತರಕಾರಿ ಬೇಯುವಾಗ ತರಕಾರಿಗೆ ಹಾಕಿದರೂ ಪರವಾಗಿಲ್ಲ, ರಸ ತೆಗೆದುಬಿಟ್ಟು ನೆನೆಸ್ಬಿಟ್ಟು ರಸ ತೆಗೆದು. ನೋಡಿ ಈಗ ಬೆಂದಿದೆ ಇದು ಅನ್ನದ ಜೊತೆ. ಇದನ್ನು ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಬೀನ್ಸು ಪೂರ್ತಿ, ಯಾಕೆಂದರೆ ಪಾತ್ರದಲ್ಲಿ ತಾನೇ ಸಾಂಬಾರು ಮಾಡೋದು, ಇದು ಕುಕ್ಕರ್ ತಟ್ಟೆಲಿ ಮಾಡೋಕ್ಕಾಗಲ್ಲ, ಆದ್ದರಿಂದ ಪೂರ್ತಿ ಹಾಕ್ತೀನಿ. ನೋಡಿ ಜಾಸ್ತಿನೇ ಇದೆ ಇದು. ಈಗ ನೋಡಿ ರುಬ್ಬಿಟ್ಟಿರೋ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಫುಲ್ಲಾಗುತ್ತೆ ಈಗ ಅದು. ಒಂದು ಸರಿ ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಮತ್ತು ಉಳಿದಿರೋದನ್ನು ಕೂಡ ಸೇರಿಸ್ತಾ ಇದ್ದೀನಿ ಫುಲ್ಲು. ತರಕಾರಿ ಅಂದರೆ ಅದು ಸರಿ ಕಡಿಮೆ ಆಗುತ್ತೆ, ತರಕಾರಿ ತುಂಬ ಇದೆಯಲ್ವ, ಅದಕ್ಕೆ ಜಾಸ್ತಿ ಹಾಕಿದ್ದೀನಿ ನಾನು ತೆಂಗಿನಕಾಯಿ. ನಾನು ಎರಡು ಹೊತ್ತಿಗೆ ಮಾಡೋದಾದ್ರಿಂದ ಒಂದೇ ಸಾರಿಗೆ ಜಾಸ್ತಿ ಮಾಡಿದ್ದೀನಿ. ಎರಡು ರೀ ಬಗೆಯ ಅಡುಗೆಗಳೇನಾದರೂ ಪದಾರ್ಥಗಳೇನಾದರೂ ಮಾಡಿದರೆ ಸಾಂಬಾರು ಸ್ವಲ್ಪ ಕಡಿಮೆ ಮಾಡ್ತೀನಿ, ಇಲ್ಲಾಂದರೆ ಒಂದೇ ಬಗೆ ಅಂದರೆ ಹೀಗೆ ಜಾಸ್ತಿ ಮಾಡ್ತೀನಿ. ಯಾಕಂದರೆ ರಾತ್ರಿವರೆಗೂ ಆಗಬೇಕಲ್ವ ನಮಗೆಲ್ರಿಗೂ, ಅದಕ್ಕೋಸ್ಕರ. ಇವತ್ತು ಒಂದೇ ಮಾಡಿರೋದು ನಾನು, ಶುರು ಮಾಡಿದ್ದೆ ಲೇಟ್ ನಾನು ಅಡುಗೆ, ಅದರಿಂದ ಲೇಟ್ ಆಗುತ್ತೆ ಅಂತ ಒಂದೇ ಬಗೆ ಮಾಡಿರೋದು. ಇದೇ ಥರ ಮಿಕ್ಸಿನ ಜಾರನ್ನು ಕೂಡ ತೊಳಸ್ಬಿಟ್ಟು ಹಾಕಿಬಿಡಿ, ಜಾರಿಗೆ ನೀರು ಹಾಕಿ ತೊಳೆದ್ಬಿಟ್ಟು.
ಆವಾಗ ನೀರು ಬೇಕಾದಷ್ಟು ಆಗುತ್ತೆ. ತುಂಬ ನೀರು ಮಾಡ್ಕೋಬೇಡಿ, ಹಾಗಂತ ತುಂಬ ದಪ್ಪನೂ ಇರಬಾರ್ದು. ಇದೀಗ ಫುಲ್ ಆಯಿತು ನನಗೆ, ಪಾತ್ರೆ ಸ್ವಲ್ಪ ಚಿಕ್ಕದಾಗಿದೆ, ಆದರೂ ಹುಷಾರಾಗಿ ಸ್ವಲ್ಪ ಕುದಿಸ್ಕೊಂಡ್ರೆ ಇದರಲ್ಲೇ ಮಾಡ್ಬೋದು. ನೋಡಿ, ಹೆಚ್ಚು ದಪ್ಪ ಇಲ್ಲ, ಹಾಗಂತ ಹೆಚ್ಚು ನೀರು ಅಲ್ಲ, ಆ ಥರ ಇರುತ್ತೆ ನಮ್ಮದು. ಸ್ವಲ್ಪ ದಪ್ಪ ದಪ್ಪ ಇರುತ್ತೆ ಇದು ಹುಳಿ ಸಾಂಬಾರು ನಾವು ಮಾಡೋದು. ಅನ್ನಕ್ಕೆ ಚೆನ್ನಾಗಿರುತ್ತೆ ಇದು ಬೀನ್ಸ್ ಸಾಂಬಾರು, ರುಚಿಯಾಗಿರುತ್ತೆ ಅನ್ನದ ಜೊತೆ ಮಾಡ್ಕೊಳ್ಳೋದು. ಈ ಥರ ಇದನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಕುದಿಸ್ಬೇಕು, ಅದು ಗಳಗಳ ಕುದಿಬೇಕು ಚೆನ್ನಾಗಿ. ಸಾಂಬಾರು ಕುದ್ದಷ್ಟು ಚೆನ್ನಾಗಿರುತ್ತೆ, ಹೆಚ್ಚು ಕುದಿಬೇಕದು. ಮಜ್ಜಿಗೆ ಹುಳಿ ಆದರೆ ಕಡಿಮೆ ಕುದಿಯೋದು, ಸಾಂಬಾರಾದರೆ ಫುಲ್ಲು ಚೆನ್ನಾಗಿ ಕುದಿಬೇಕು, ಗಳಗಳ ಗಳಗಳ ಕುದೀತಾ ಇರಬೇಕು. ಹಂಗಾರೆ ಮೆಣಸೆಲ್ಲ ಹಸಿಮೆಣ್ ಇದು ಒಣಮೆಣಸಿನ್ಕಾಯಿ ಎಲ್ಲ ಬೇಯ್ದು ಬೆಂದು ಮಸಾಲೆಗಳೆಲ್ಲ ಬೆಂದಿರುತ್ತೆ. ಆವಾಗ ಕುದ್ದಾಗ ಚೆನ್ನಾಗಿ ಆಗುತ್ತೆ. ಫುಲ್ ಇರೋದ್ರಿಂದ ಹುಷಾರಾಗಿ ಕುದಿಸ್ಬೇಕಾಗಿದೆ. ನೋಡಿ, ಆ ಥರ ಫುಲ್ಲು ಕುದಿದಿದೆ. ಈಗ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ, ಒಣಮೆಣಸು ಮತ್ತು ಸಾಸಿವೆ ಎಣ್ಣೆ ಇಷ್ಟೇ. ಇದು ಸಿಡಿಯೋವರೆಗೂ ಕಾಯ್ತಾ ಇದ್ದೀನಿ. ಸಿಡಿದಾಗ ಅದಕ್ಕೆ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ನೋಡಿ, ಸಿಡೀತಾ ಇದೆ, ಕರಿಬೇವು ಹಾಕಿದ್ದೀನಿ. ಇದನ್ನು ಈಗ ಸಾಂಬಾರಿಗೆ ಸೇರಿಸ್ಕೊಳ್ತೀನಿ. ಇಲ್ಲಿ ಸಾಂಬಾರು ರೆಡಿ. ಅಷ್ಟರಲ್ಲಿ ಬೇಗ ಆಗುತ್ತೆ ನಿಮಗೆ. ಅನ್ನದ ಜೊತೆ ತರಕಾರಿ ಇಟ್ಬಿಟ್ರೆ ಬೇಗ ಆಗುತ್ತೆ, ಹೆಚ್ಚು ಹೊತ್ತು ಬೇಕಾಗಲ್ಲ. ಮಧ್ಯಾಹ್ನದ ಅಡುಗೆ ಇದು ನಮ್ಮ ಮನೇಲಿ ಇವತ್ತು ಮಧ್ಯಾಹ್ನಕ್ಕೆ ಮಾಡಿರೋದು. ನೀವು ಮಾಡಿ ನೋಡಿ, ನಿಮ್ಮಲ್ಲೂ ಅನ್ನಕ್ಕೆ ಸೇರಿಸ್ಕೊಳ್ಳಿ, ಚೆನ್ನಾಗಿ ರುಚಿಯಾಗಿರುತ್ತೆ. ಅನ್ನದ ಜೊತೆ ಸೇರಿಸ್ಕೊಂಡು ಊಟ ಮಾಡ್ಬೋದು. ಅದೇ ರೀತಿ ಇಡ್ಲಿ ಮಾಡಿದಾಗ ಇಡ್ಲಿಗೂ ಸೇರಿಸ್ಕೋಬೋದು ಈ ಥರದ ಸಾಂಬಾರು, ಅಥವಾ ಬೇರೆ ಯಾವುದಾದ್ರು ತಿಂಡಿ ಜೊತೆಯೂ ಸೇರಿಸ್ಕೋಬೋದು. ನೀವು ಮಾಡಿ ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆಮೇಲೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.